ಬಾ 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 ಬಾ, ಹೆಂಗ ಬರ್ತಾಳ ನೋಡ್ರಿ ಈಕಿ. ಏ ಸುಂದ್ರಿ, ಕಣ್ಣು ತೆರೆದು ನೋಡಿ ಬಾ. ಯಾಕಂದ್ರ ಹೊಸ್ದಾಗಿ ಮದುವೆ ಆದವ್ರು ನಡೆದ್ರ ಹೆಜ್ಜೆ ಸಹಿತ ಸಪ್ಪಳಾಗೋದಿಲ್ಲ ಅಂತ, ತಲೆ ಎತ್ತಿ ಸಹಿತ ನಡೆದಿಲ್ಲ ಅಂತ. ಹಂಗ ಬರಕತ್ತಾಳ ನೋಡ್ರಿ ಈಕಿ. ಬರ್ಲಿ ಬರ್ಲಿ. ಏ ಏ ಸುಂದ್ರಿ, ಮುಂದೆ ಏನೈತಂತ ಸ್ವಲ್ಪ ಕಣ್ ತೆರೆದು ನೋಡು. ಯಾಕಂದ್ರ ದೇವ್ನಂತ ಲೈಟಿಂಗ್ ಕಂಬ ಐತಿ, ಮತ್ತೆ ಅದಕ್ಕೂ ಬಂದು ಡಿಕ್ಕಿ ಇಕ್ಕಿ ಹೊಡೆದಿ ಅಂದ್ರ ಇದ್ದೊಂದ್ ಸಹಿತ ಸೀಳಿ ಹೋದ್ರ ಮತ್ ನಾವ್ ನಿಂತ್ಕೊಂಡ್ ಒಯ್ಕೋಬೇಕಾಗತ್ತ. ಅದಕ್ಕ ತಲಿ ಎತ್ತಿ ಬಾ ನೀನ. ಅಲ್ಲ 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 ಅಲ್ಲ, ಹೆಂಗ ಬರ್ತಾಳ ನೋಡ್ರಿ ಈಕಿ. ಮಳ್ಳಿ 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 ಮಂಚಕ್ಕೆ ಎಷ್ಟು ಕಾಲ ಅಂತ ಕೇಳಿದ್ರ ಮೂರು ಇಲ್ಲ ಮತ್ತೊಂದು ಹೇಳಿಲ್ಲ ಅಂತ ಅಂತಕ್ಕಿನ ನೋಡ್ರಿ ಈಕಿ. ಅಲ್ಲ ಸುಂದ್ರಿ, ಮದುವೆಕ್ಕಿಂತ ಮುಂಚೆಕ ಮಾತಾಡ್ಬೇಕಾದ್ರ ಮೂರ್ ಮೂರ್ ಕೋಟ್ ಜಿಗದ್ ಜಿಗದ್ ಮಾತಾಡ್ತೈತಿ. ಈಗ ಎಷ್ಟು ನಾಚಿಕೆಯಿಂದ ನಡಿಯಕತ್ತಿ ಅಲ್ಲ, ಯಾಕ?
ಏ ಮಾನ್ಗಡಿ ಮಾಸ್ತಾರ, ಅಲ್ಲೋ ಸ್ವಲ್ಪ ಬುದ್ಧಿ ಐತಿಲ್ಲ ನಿನಗ? ಮದ್ವೆ ಆಗ್ಲಾರ್ದಂತ ಹುಡುಗಿ ಪರಪುರುಷರ ಜೊತೆ ಮಾತಾಡ್ಬೇಕಾದ್ರ ಆ ಮಾತಿನ ಧಾಟಿನ ಬೇರೆ ಇರ್ತ. ಆದ್ರ ಮದುವೆ ಆದ ಹೆಣ್ಣು ಮಗಳೈತಲ್ಲ, ಆಕೆ ಬೇರೆದವ್ರ ಜೊತೆ ಮಾತಾಡ್ಬೇಕಾದ್ರ ಆಕಿ ನಡೆ ನುಡಿನ ಬೇರೆ ಇರ್ತ. ಅದರ ವಿಚಾರ ಐತಿಲ್ಲ ನಿನಗ. ಅದಕ್ಕ ನೀ ಪಕ್ಕದಾಗಿರುವಾಗ ನಾ ಏನಾರ ಗಂಡ್ರು ಗುಳಿ ಹಂಗ ಮಾಡ್ಕೊಂಡೆ ಅಂದ್ರ ಎಲ್ರೂ ಗಂಡ ಬೀರಿ ಅಂತಾರ ನನಗ. ಅದಕ್ಕ ನಾನು ನಾಚ್ಕೋತ ನಾಜೂಕಾಗಿ ಬರತ್ತಿದ್ದೆ.
ಈಗ ಅಷ್ಟ ನಾಚಿಕೆಯಿಂದ ನಡೀತಿದೆ. ಒಂದು 4 ದಿವಸ ಹೋದ ಮೇಲೆ ಅಕ್ಕೆಂದ ದುಬ್ಕೆತ್ತಂಗ್ ಬಡಿಬೇಕಂತ ಮಾಡಿ ಏನಲ್ಲೇ.
ನಾ ಯಾಕೆ ಬಿಡಕ್ ಹೋಗ್ಲು? ಗಂಡದವ ಹೆಂಡತಿನ ಚಂದಗ ನೋಡ್ಕೊಂಡು ಹೊಟ್ಟಿಗೆ ಬಟ್ಟಿಗೆ ಬಂಗಾರಕ ಉಡಾಕ ತೊಡಾಕ ಕಡಿಮೆ ಮಾಡ್ಲಿಲ್ಲ ಅಂದ್ರ ನಾ ಯಾಕೆ ಬಿಡಕ್ ಹೋಗ್ಲಿ? ಅದ ಬಿಟ್ಟು ಹೊಟ್ಟಿಗೆ ತರ್ಲಿಲ್ಲ, ತೊಡಾಕ ಬಟ್ಟಿ ತರ್ಲಿಲ್ಲ ಅಂದ್ರಿ ನಿನ ಗಂಡಲ್ಲ ಗುಡು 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 ಗುಂಡ್ ಅಂತೇಳಿ ರುಬ್ಬಿಕೊಂಡು ರುಬ್ಬುದಂಗ ಹಾಕಿ ಜಿಗಿತು.
ನೀ ಬಲ ಬಂಡಿ ಏನ ನನಗೆ ಗೊತ್ತೈತ್ಲೇ ಸುಂದ್ರಿ. ಇರ್ಲಿ ಬಿಡ, ಅಂತೂ ಇಂತೂ ಮದುವೆ ಆದ್ವಿ, ಮತ್ತೆ ಮುಂದೆ ಎಲ್ಲಿಗೆ ಹೋಗೋಣ?
ಆದ್ರಲ್ಲ ಸುಡ್ಗಾಡಿಗೆ
ಹಾ
ಎಷ್ಟು ಚಂದ ಕೇಳಾಕತ್ತಿಲ್ಲ ಎಲ್ಲಿಗಂತೇಳಿ. ಹೊಸದಾಗಿ ಮದುವೆ ಆದಾರ ಎಲ್ಲಿಗೆ ಹೋಗ್ತಾರ? ದೇವ್ರ ಗುಡಿಗೆ ಹೋಗ್ತಾರ. ನಡಿ.
ಅಲ್ಲ ಸುಂದ್ರಿ, ಮೊದಲು ಮದುವೆ ಆದವರೆಲ್ಲ ದೇವ್ರ ಗುಡಿಗೆ ಹೋಗ್ತಾರಲ್ಲ, ಯಾಕ?
ಯಾಕಂದ್ರ ಬಹಳ ಕಷ್ಟಪಟ್ಟು ಮದುವೆ ಆಗಿವಪ್ಪ ದೇವ್ರ, ಜಲ್ದಿ ನಮ್ಮ ಮುರ ಬಟ್ಟಿ ಮಾಡಬೇಡ, ಒಂದ್ ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನೀನು ಮನಸ್ಸಿಗೆ ಬಂದಂಗ ಮಾಡ್ಕೊ ಅಂತ ಕೇಳ್ಕೊಂಬರಕ್ ಹೋಗ್ತೀವಿ.
ಹಾಗಾದ್ರೆ ನಾನು ನಮ್ಮ ದೇವ್ರ ಹತ್ರ ಬಹಳ ಚಂದ ಬೇಡಿಕೆ ಅಂತ ನೋಡು.
ನೀ ಏನ್ ಬೇಡ್ಕೋತಿ?
ಸಿದ್ದರಾಮೇಶ್ವರ, ನಾವು ಹೊಸ್ದಾಗಿ ಮದುವೆ ಆಗ್ಯವಪ್ಪ, ನಮಗೆ ಯಾವ ತ್ರಾಸ ಕೊಳ್ಳಾರ್ದಂಗ ಸರಳ ನಡೆಸಪ್ಪ ಅಂತ ಬೇಡ್ಕೊಂತೀವಿ.
ಹಾ, ಏನದು ತ್ರಾಸ ಆಗ್ಲಾರ್ದಂಗ ಸರಳ ನಡೆಸುದು?
ಹಾ, ಅದ ನಮ್ಮ ಸಂಸಾರ ಸರಳ ನಡೆಸ್ಲಪ್ಪ ಅಂತ ಬೇಡ್ಕೊಂತೀವಿ.
ಹಾ ಹಾ. ಓ ಹಿಂಗ.
ಹಾ,
ನನ್ ನಡಿ ಹೋಗೋ ನಡಿ. ಯಾವ ಊರಿಗೆ ಹೋಗೋನು, ಯಾವ ದೇವ್ರಿಗೆ ಹೋಗೋನು, ಯಾವ ಬಸ್ಸಿಗೆ ಹೋಗೋನು?
ಏ ಇಲ್ಲೇ ಪಕ್ಕದ ಗುಂಗೇರಿ ಐತೆ, ಅಲ್ಲೇ ನಮ್ಮ ಮನೆ ದೇವ್ರು ಸಿದ್ದರಾಮೇಶ್ವರ ಅಂತ ಅದಾನ.
ಹಾ
ಅಲ್ಲೇ ನಾವು ಇವತ್ತು ರಾತ್ರಿ 10 ಬಸ್ಸಿಗೆ ಹತ್ತಿ ಕುಂತ್ನಿ ಅಂದ್ರ ನಾವು ಬಿಡೋ ಹೊತ್ನ್ಯಾಗ ಅಷ್ಟೇ ಲೈಟ್ ಇರ್ತಾವ.
ಹಾ
ಆಮೇಲೆ ಹೋಗೋ ಹೊತ್ನ್ಯಾಗ ಲೈಟ್ ಆಫ್ ಮಾಡಿಬಿಡ್ತಾರ.
ಹಾ
ಅವಾಗ ಬಸ್ಸಿನ ತುಂಬ ಬರೇ ಕತ್ಲ. ಅವಾಗ ಬೇಕಾದ್ರೆ ನಾವು ಬೆಳ್ತನ ಕುಂತು ಮಾಡ್ಬೋದು ನೋಡು.
ಹಾ ಏನ್ ಮಾಡ್ತಿ?
ನಿದ್ದಿನ ಮತ್ತೇನಾದ್ರು ಮಾಡಕ್ಕಾಗತ್ತಾನ?
ಹೌದು ನೋಡು ಮಾರ್ಯ, ಕತ್ಲಿತ್ತಂದ್ರೆ ಇಂಥ ನಿದ್ದೆ ಹತ್ತತ್ತೆ ನನಗ. ಏನ್ ಹೇಳಿ, ಆದ್ರೆ ಏನ್ ಮಾಡ್ಲಿ ಬಿಡ, ನಿನ್ ರಾತ್ರಿ ಒಟ್ಟ ನಿದ್ದಿನ ಮಾಡಿಲ್ಲ.
ಯಾಕ ಅಷ್ಟು ತ್ರಾಸ ಕೊಟ್ಟು ನೀನು?
ಯಾಕಂತ ಎಟ್ಟ ಒತ್ತಿ ಒತ್ತಿ ಕೇಳ್ತಿಲಿ ಅಲ್ರಿ.
ಹಾ,
ನಿನ್ನ ಮಕ್ಕಳ ನಾ ಏನಂತ ಹೇಳಿದ್ದೆ ನಿನಗ?
ಏನ್ ಹೇಳಿದ್ದಿ?
ದೀಪ ಆರಿಸೋ ದೀಪ ಆರಿಸೋ ಅಂತ ಹೇಳಿದ್ರೆ ನೀ ಏನ ಮಾಡಕತ್ತಿದ್ದಿ?
ನಾನೇನು ಮಾಡ್ತಿದ್ದೆ? ನೀನು ಆರ್ಸು ಆರ್ಸು ಅಂತಿದ್ದೆ, ನಾನು ಬತ್ತಿನ ಒತ್ತಿ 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 ಏರಿಸ್ತಿದ್ದೆ.
ಹಾ, ನೀ ಏರ್ಸಾಕತ್ತಿದ್ದೇನ? ಎದರ್ ಬತ್ತಿ?
ದೀಪದ ಬತ್ತಿನ.
ನಿನಗೂ ಹೆಚ್ಚಾಗಿರ್ಬೇಕು ಎಣ್ಣೆ, ಅದಕ್ಕ ಏರ್ಸಾಕತ್ತಿದ್ದೇನ?
ಅಯ್ಯೋ, ನಿನ್ನ ನಮಗೆ ಯಾವ್ದಾರ ಎಣ್ಣೆ ಹೆಚ್ಚಾಗೈತಲೆ?
ಚಿಮಣಿ ಎಣ್ಣಿ. ಹಾ, ಇನ್ನೊಂದು ಸಲ ಏನಾರ ನಾವು ದೀಪ ಆರ್ಸಂದಾಗ ಆರ್ಸ್ಲಿಲ್ಲ, ನಿನ್ನ ಏರ್ಸೋ ಬತ್ತಿನ ಕಿತ್ತು ಹೋಗಿದ್ದೀನಿ ಹುಷಾರು.
ಏ ಏ, ಏ, ಸುಂದ್ರಿ, ಹಂಗ ಮಾತ್ರ ಮಾಡಬೇಡ.
ಹೌದು ಮತ್.
ಇರೋದ ಒಂದು ಬತ್ತಿ. ನೀ ಯಾವಾಗ ಆರ್ಸಂತೀರಿ ಅವಾಗ ಆರ್ಸ್ನ, ನೀನು ಯಾವಾಗ ಏರ್ಸಂತೀರಿ ಅವಾಗ ಏರ್ಸ್ ನೋಡು.
ಹಾ,
ಆದ್ರೆ ಬತ್ತಿ ಮಾತ್ರ ಕಿತ್ತೋಯ್ತು ನನ್ಬೇಡ. ಹಾ, ಇರ್ಲಡಿ, ಗುಡಿಗೆ ಹೋಗೋಣ.
ಏ ಅಲ್ಲಿ ಯಾರೋ ಬರಾಕತ್ತಾರ ನೋಡು. ಅಯ್ಯೋ ಬಂದಲ್ಲೇ ಅಪ್ಪ, ದೇವ್ರಿಗೆ ಹೋಗುವಾಗ ಆಟ ಬೇಕು ಬಂದಂಗ ಬಂತಲ್ಲ, ಇದು ಬಾವು ಬೇಕು
ಬರ್ಲಿ ಬರ್ಲಿ ಮಗ, ಏನ್ ಮಾಡ್ತಾನ ಅಂತ ನೋಡೋಣ.
ಬಾ.
ಮದುವೆ ಆಗ್ಬಿಟ್ಟಳಲ್ಲ ಮಾರ, ನನ್ನ ಕೈ ಕೊಟ್ಟೇಕಿ.
ಏನಪ್ಪ ನರಸಪ್ಪ ಮಾವ, ಎಲ್ಲಿಗೆ ಹೊಂಟಂಗ ಐತ್ ನಿನ್ ಸವಾರಿ?
ಯಾವ ಊರಲ್ಲಿ ಇವನು ಮಂಗ್ಯಾದ ಮಗ ಕಂಡು ಕಂಡವ್ರಿಗೆಲ್ಲ ಮಾವ ಮಾವ ಅಂತದಿ ಮಾರ್ಕೆತ ಮಡ್ಸೈತಿ. ನಾನ್ಯಾರ ನೀನ್ಯಾರ? ಏನ ತಂಗಿ ಕೊಟ್ಟೆವೋ ಏನು ಮಗಳು ಕೊಟ್ಟೆವೋ ನನಗೆ ಏನು ಕೊಟ್ಟಿ? ನೀವು ನೀವಿಬ್ಬರು ಅದ್ರಲ್ಲ ಭಾಳ ವೈರಿಗಳು. ನಿಮ್ಮವ್ರು ನಂಬಿನ ಗೆಳೆತಂದಾಗ ಅವಳು ಹಾಕಿದವಳು ಹಾಕಿ ಮೋಸ ಮಾಡಿದಾಗ ಮಾಡಿ ಇದ್ದೊಂದು ನೌಕರಿ ಕಾಳದು ವೈದ್ಯನ ಕಚ್ಚಾಳ.
ಏ
ಮಗ್ಲಾಗ ಗುಳುಗುಳು ಗುಳುಗುಳು ಅಂತ ಮಾಡಿ ಈಕಿ ನಂಬೋದು ಒಂದ, ನಾಯಿ ಕೊಳಗ ಲಿಂಗಪ್ಪನ ಹಾಕೋದು ಒಂದ.
ಯಾಕಲೇ ನರ್ಶ, ನಾ ಯಾವಾಗ ನಿನ್ನ ಮದುವೆ ಆಗ್ತೀನಿ ಅಂದಿದ್ದೆ? ನಿನ್ನ ಮದುವೆ ಆಗಿ ನನ್ನ ಕೈ ಕೊಟ್ಟು ಓಡಿ ಬಂದಿದ್ದೀನಿ. ಬರೀ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ಯಾ ಅಷ್ಟ.
ಇವ್ರು ಸಾಕ್ಷಿ ಆದ್ರ ಅಲ್ಲಿ ವಿಡಿಯೋ ಮಾಡಕತ್ತಾರ. ನಾನ ನಿನ್ನ ಲವ್ ಮಾಡ್ತೀನಿ, ಮದುವೆ ಅಕ್ಕಿನಂದ್ರಿ. ಏ ಮದುವೆ ಆಗಿ ಓಡೋಗಿದ್,
ಏ ಕ್ಯಾಮರಾಮ್ಯಾನ್ ಫೋಕಸ್ ಕರೋ.
ಮದುವೆ ಆಗಿ ಓಡೋಗಿದ್ರೆ ಸಿಟ್ಟು ಬರ್ತಿದ್ದಿಲ್ಲ. ಮದುವೆ ಅಕ್ಕಿನಂತ ಮಾತು ಕೊಟ್ಟು ಹೆಂಗ್ ಕಾಣ್ತೈತಿ ಗೊತ್ತನು? ಉಣ್ಣ ಕುಂದ್ರಿಸಿ ಎದಿಗೆ ಒದ್ದಂಗ ಆಕೈತಿ. ನಿಮ್ಮಿಬ್ಬರನ್ನ ಕಂಡ್ರೆ ನನಗೆ ಹಂಗ ಆಕೈತಿ ನೋಡು. ನಿಂದು ಕತ್ತರಿಸ್ಬಿಡಂಗ್ ಸಿಟ್ಟು ಬಂದೈತಿ. ಈಕಿ ಎದ್ವಾ ತೊದ್ವಾ ಕೊಯ್ಯಂಗಾಗೈತಿ.
ಯಾಕೋಲ ಏನದು ಹಿಡಿದು ಕತ್ತರಿಸೋದು ಕೊಯ್ಯುದು ಯಾಕಲೆ ತಿಂಡೇನು?
ಇವಂದು ಮೂಗ್ ಕತ್ತರಿಸ್ತೀನಿ, ನಿಂದು ನಾಲ್ಗಿ ಕೊಯ್ತೀನಿ ನಾಲ್ಗಿ.
ನೋಡ್ಲೆ ನರೇಶ, ನೀನೇನ್ ಮಾತಾಡಿದ್ರು ಬರೇ ಕಾಲಿನ. ಈಗ ಮಾಲು ನಮ್ಮ ಸ್ವಂತ ಆಗ್ಬಿಡತ್ತದ. ನೀನ್ ಹೆಂಗಾಗಿ ಅಂದ್ರ ಬಸ್ ಚಾರ್ಜ್ ಬಸ್ ಸ್ಟ್ಯಾಂಡ್ ನಿಂತಿರ್ತಾರಲ್ಲ, ಹಂಗಾಗಿ ನೀನ ಏನೋ ದೊಡ್ಡ ಮನಸ್ಸು ಮಾಡಿ ನಾನ ನಮ್ಮ ದೋಸ್ತ ಅಂತ ತಿಳ್ಕೊಂಡ 100 ರೂಪಾಯಿ ಕೊಡ್ತೀನಿ, ಯಾವ ಊರಿಗಾರ ಹೋಗಿ ಬದುಕು ಹೋಗಲಿ.
ತೋರ್ಸಲ್ ತೋರ್ಸಲ್. ಅಬ್ಬ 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 ಅಬ್ಬ. ಏನ್ ಕಣ್ಣರಿ ನಮ್ಮ ಮ್ಯಾಗ, ಏನ್ ನಮ್ಮ ತಾಕ ರೊಕ್ಕನಿಲ್ಲ. ನಮ್ಮ ಊರಿಗೆ ನೀನು ನನ್ನ ಪಾಲಿಗೆ ಮಹಾರಾಜ ಇದ್ದಂಗ ಆಕಿ ನನಗೆ ದುರ್ಗ ಇದ್ದಂಗ. ಎಂಥ ಕರುಣೆ ತೋರಿಸ್ತಾರೆ ನಮ್ಮ ಮ್ಯಾಗ.
ಓಯ್ ನರ್ಶ, ಬಾಯಿ ಬಂದಾಗ ಮಾತಾಡಕ್ ಹೋಗ್ಬೇಡ. ನಾ ಬರೀ ಸುಂದ್ರ ಅಲ್ಲಿಗ ಶ್ರೀಮತಿ ಸುಂದ್ರಾಬಾಯಿ. ಹಾ, ಮದುವೆಯಾಗಿ ನೀ ಚಂದಾಗ ಸುಂದರವಾಗಿ ಸುಂದರವಕ್ಕ ಅಂತ ಕರಿ. ಪರಪುರುಷರನ್ನ ಗಂಡನ ಹೆಂಡತಿ ಆದ ನಾನು ಹೆಂಗ ಕಾಣ್ಬೇಕು ನಿನ್ನ ಕಣ್ಣಾಗ?
ಅಬ್ಬ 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 ಅಬ್ಬ, ಈಕಿನ ಹೆಂಗ್ ಕಾಣ್ಬೇಕ್ರಿ ನಾನು?
ಹಾ
ಚಂದಾಗಿ ತಂಗಿ ಅಂತ ಕರಿ ನರಸಪ್ಪ ಮಾವ.
ಹಾ,
ಎಂಥ ತಂಗಿಯಪ್ಪ ಈಕಿ ನನ್ನ ಪಾಲಿಗೆ. ನಡ್ಕಲ್ ಪೂಜಿ ತೆಗೆದು ಬಿಡ್ತೀನಿ, ಬರೇ ಈಕಿ ತೆಗಿತೀನಿ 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 ಅಂತ ನೋಡು.
ಅದು ನಡ್ಕಲ್ ಪೂಜೆ ವಜೆ ಆಗುತ್ತಂತ ಎಲ್ಲಾರು ಹೊತ್ಕೊಂಡು ಇಟ್ಟು ಬಂದಿ ಏನಪ್ಪ?
ಅದನ್ನ ಪೂಜಿ ನೀನು ಗಳಮ್ ಅಂತ ನುಂಗಿ ಹಾಕಿ ಇಟ್ಬಿಟ್ಟಿಯಲ್ಲಪ್ಪ ತಮ್ಮ. ಅದಕ್ಕ ತೆಗಿ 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 ಅಂತ.
ತಗಿ ತಗಿ ಅಂತ ಒಳ್ಳಮಳ ಅಂದೆ ಕೈ ಹಾಕಿ ನಿಂದ ಕಿತ್ತು ಹೋಗಿತೀನಿ ಹೊರಗ.
ನೀ ಕೈ ಯಾಕಪ್ಪ, ನಿನ್ ಕೈ ತುಂಬ ಜ್ವಲ್ಲ ಸುರಿಸಿಬಿಡ್ತೀನಿ. ನಿಂದಕ್ಕ ವರ್ಷ ಅಂತ ಕುಂದ್ರ ಅಂತೆ ಅಂತ ನಿನ್ನ ನನ್ನ ಜ್ವಲ್ಲ
ಲೇ ನರಸಪ್ಪ ಮಾವ, ನೀನು ಸುಮ್ಮನೆ ನನಗೆ ಹಕ್ಕನ ಅನ್ನೋದು ಬೇಡ, ಆಕಿಗೆ ತಂಗಿನ ಅನ್ನೋದು ಬೇಡ, ತಾಯಿನ ಅನ್ನೋದು ಬೇಡ. ಮೊದ್ಲ ಕಾಲ್ ಜೋಡಿಸಿ ನಿಂತ್ಕಲೆ, ನಾವು ಆಶೀರ್ವಾದ ನಮಗೆ ಆಶೀರ್ವಾದ ಮಾಡಿ ಇಲ್ಲಿಂದ ತೊಲಗಲೆ. ನಾವು ಹೊಸ್ದಾಗಿ ಮದುವೆಯಾಗಿ ಬಂದೀವಿ, ಸ್ವಲ್ಪ ನೋಡಿ ಅರ್ಥ ಮಾಡ್ಕ್ಯಾ.
ಹಾ ಅಣ್ಣ ಅಣ್ಣ,
ಸಂಕಿತ ಏನೋ ಆತು ಅಂಡಿ. ತಂಗಿ ತಂಗಿ ಏಯ್ ಒಕ್ಕೀನಿ
ಮಾವ ಮಾವ ಕೇಳಕತ್ತನ, ಒಂದು ಸಲ ಮಾಡು.
ಮಾಡ್ತೀನಿ ಮಾಡ್ತೀನಿ, ಒಕ್ಕೀನಿ ಒಕ್ಕೀನಿ, ಹೋಗಕಂತನ ಬಂದೀನಿ. ನಿಮ್ಮಿಬ್ಬರಿಗೆ ಕಣ್ಣು ಕಾಣಲಾರ್ದಂತ ಒಕ್ಕೀನಿ.
ಇದೇನೋ ಮಾರಾಯ, ಒಕ್ಕಿನ ಒಕ್ಕಿನ ಅಂತ ಮತ್ತೆ ಬರ್ಲಾರ್ದ ದಾರಿಗೆ ಏನಾರ ಒಂಟಿ ಏನ?
ಮರಳಿ ಬಾರ.
ಮರಳಿ ಬಾರ ಊರಿಗೆ ನನ್ನ ಪಯಣ ಬಾರದೂರಿಗೆ ನನ್ನ ಪಯಣ.
ಬೇಡ ಬೇಡ, ಹಾಡಬೇಡ ಹಾಡಬೇಡ. ಚಿನ್ನ ಪಟ್ಟಕ್ ನೀನು ಪಟ್ಟಿನ ಸಿಗವಲ್ದ ಅವಂಗ. ಅಲ್ಲಿ ನೋಡಲ್ಲ, ಅವನು ಕರೆದ್ರಾಗಿಡ್ಲು ಬಿಳೆದ್ರಾಗಿಡ್ಲು ಅನ್ನಕತ್ತಾನ.
ಏ, ಈ ಲಾಸ್ಟ್ ಐತಲ್ಲ.
ಹೆಂಗಿದ್ದವ ಹೆಂಗಾಗೋದ ನಿನ ಚಿಂತಾಗೋರಾಣಿ, ಹೆಂಗಿದ್ದವ ಹೆಂಗಾಗೋದ ನಿನ ಚಿಂತಾಗೋರಾಣಿ, ಪ್ರೀತಿ ಮಾಡಿ ನೀನ್ಯಾಕೆ ದೂರಾದೆ? ಮಾರ್ಯಾಗ ಮಲ್ಲಿಗೆ ಹೂವ ಒಳಗ ನೀನು ಕ್ಯಾರಿ ಹಾವ, ತಿಳಿಯಲಿಲ್ಲ ನಾವು ಪ್ರೀತಿಸಿದೆ.
ಹೆಂಗಿದ್ದಿ
ಹೆಂಗಾಗೋದ ನಿನ ಚಿಂತಾಗೋರಾಣಿ, ಪ್ರೀತಿ ಮಾಡಿ ನೀನ್ಯಾಕೆ ದೂರಾದೆ? ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿಯಲ್ಲೇನ? ನಾ ಸತ್ತರ ನೀ ಬರಬ್ಯಾಡ, ಒಂದಾರು ನೀ ಅಳಬ್ಯಾಡ, ನನ್ನ ಗೋರಿ ಮ್ಯಾಲೆ ನಿಂತ ನಿನ್ನ ನೆರಳ ತೊಡುವಾಗ ಹೆಂಗಿದ್ದವ ಹೆಂಗಾಗೋದ ನಿನ ಚಿಂತ ರಾಣಿ, ಪ್ರೀತಿ ಮಾಡಿ ನೀನಾಕೆ ದೂರಾದೆ?
ಮಕ್ಕಳೇ ಬದುಕಲ್ಲ ಇನ್ನು ಎಮ್ಮೆ ಬದುಕ್ತಾವ.
ಕ್ವಾಟ್ರ್ ಒಳಗ ಉಳಿತಾವ.
ಅಂತ ದೇವದಾಸೆ ಬದುಕಿಲ್ಲ ಇನ್ನು ಬಾರೋನರು ಉಳಿತಾನ. ಹುಡುಗಿಗೋಸ್ಕರ ಯಾಕೆ ಲವ್ ಮಾಡ್ತೀರೋ? ಇವ್ರು ನಂಬರು ಬಾಳ ಮೋಸ್ಕರೋ ಇವರು. ಹೋಗ್ಲಿ, ಎಲ್ಲೆಲ್ಲ ಹಾಳಾಗಿರೋ ನಿಮ್ಮವರು.
ಅಯ್ಯ ಯಾವ
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದು ಹೋಗ್ತೀನಿ, ತಂಗರಿಗೆ ಒಟ್ಟ ಬರಬ್ಯಾಡಿ. ಬಹಳ ಚಂದದಿಂದ ಬಾಳೆವ ಮಾಡತೀನಿ, ಹಳ್ಳವ ಇಡಿಸಾದಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಒಂದನಿಗೆ ಒಟ್ಟ ಬರಬ್ಯಾಡಿ. ಬಹಳ ಚಂದದಿಂದ ಬಾಳೆವ ಮಾಡತೀನಿ, ಹಳ್ಳವ ಇಡಿಸಾದಿ.
ಎಲ್ಲಿಗಂತ ಏನೈತಿ, ಲಾಸ್ಟಿಗೆ ನಮ್ಮೂರು ಆಕಿ ಮಲ್ಲವಕ್ಕನ ಗಂಡ ಶಂಕರಪ್ಪ ಅಂತ ನಾಟಕದ ಕಂಪ್ನಿ ಬನ್ನಿ ಶಂಕರಗೆ ಇಟ್ಟಾನ. ಆತನ ಕಂಪ್ನಿಯಾಗ ಹೋಗಿ ಆತ ದಿಕ್ಕಿಲ್ಲ, ನಮ್ಗೆ ಗತಿಲ್ಲ, ಹೋಗಿ ತೊಗ್ಗು ತೊಡ್ಕೊಂತಾರ, ಯಾವ್ದಾರ ಪಗಾರ ಕೊಡ್ಸಂತ ಅಂದಾನ. ಅಲ್ಲೇ ಹೋಗ್ಬೇಕಂತ ಮಾಡೀನಿ.
ಅಲ್ಲೇನ ಗೇಟ್ ಕಾಯ ಕಿಪ್ಪರ್ ಹಾಕಿವ ಏನ ಪಾತ್ರ ಮಾಡಕ್ ಹೋಗಿಲ್ಲ ತಮ್ಮ?
ಲೇ ಪಾತ್ರ ಎಲ್ಲ ಗುದ್ದು ಗುದ್ದು ತೊಡಕೋಕಿ ಲೇ, ಅಲ್ಲೇ ಮಾವ ಕಂಪ್ನ್ಯಾಗ.
ಹಾಗಾದ್ರ ನಾನು ಬರ್ಲನ ಅಲ್ಲಿಗೆ?
ಲೇ ಇನ್ನ ಈಗ ಮದುವೆ ಲೇ, ಈಕಿ ಎಲ್ಲಾರ ಗೋವಾ ಊಟಿ ಎಲ್ಲಾರ ಕರ್ಕೊಂಡೋಗಿ ಮಜಾ ಮಾಡು. ನಾ ನೀ ಬರ್ತಂದ್ರ ನಾ ರೆಡಿನ ಸತ್ತ.
ಇಲ್ಲ ನೀನ ಒಯ್.
ತಂಗಿ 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 ಅದಾಳಲ್ಲಿ ನರ್ಸಪ್ಪ ಆಕಿ ತಲೆಗೆ ಇರ್ಲಿ ಒಂದ್ ಸ್ವಲ್ಪ.
ಆಕೆ ತಂಗಿ ಆಕೆ ಬರಕ್ ರೆಡಿ ಅದ, ಕಳ್ಸಕ್ ರೆಡಿ ಇಲ್ಲ ಹೇಳ್ತಿ. ಆಕೆ ಬರಕ್ ರೆಡಿ ಇದ್ದ ನಾನು ಕರ್ಕೊಂಡು ಹೋಗಿ ಸುಮ್ಮನೆ ನಾನು.
ಅಲ್ಲ ಅಣ್ಣ
ಅವನು ಆಯ್ತು ತಂಗಿ ತಂಗಿ, ಅಯ್ಯೋ ನನ್ನ
ತವರಿಗೆ ಬಾ ತಂಗಿ,
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಕೊಟ್ಟ ಹೆಣ್ಣು ಕೊಟ್ಟ ಹೆಣ್ಣು ಕುಲಕ್ಕೆ ಗಂಡನ ಮನೆಯ ಸಾಧು.
ಹ್ಮ್.
ಇದೇನು ಗರಡ ಕಂಬ?
ಹಾಗಾದ್ರ ಹೋಗಿ ಬರ್ತೇನೆ. ನಾವು ಸ್ವಲ್ಪ ಹೊಸ್ದಾಗಿ ಮದುವೆ ಆಗಿವಿ, ಒಂದ್ ಸ್ವಲ್ಪ ನೋಡು.
ಲೇ ಒಂದು ಹಾಡು ಕೇಳಲಿ. ಯಾಕ ತಮ್ಮ ಹಿಂಗ್ಯಾಕ ಸರಗಿದಿ, ನಿನ್ನ ಮಾರಿ ನೋಡಿ ಹಿಂಗ್ಯಾಕ ನನ್ನ ಮನಸ್ಸು, ಯಾಕ ತಮ್ಮ ಹಿಂಗ್ಯಾಕ ಸರಗಿದಿ, ನಿನ್ನ ಚಿಂತ್ಯಾಗ ಪ್ರೀತಿವಾಗ ಸಿಕ್ಕಾವ ಜಾತಿ. ಲೇ ತಮ್ಮ, ನನ್ನ ಕೈ ಕೊಟ್ಟಳ ನಿನಗೆ ಹುಷಾರ್
ಓಯ್, ನನಗ ಅಂಡ ಬೇಕಿನ, ನನಗ ಅಂಡ ಬೇಕಿನ.
ಹೋಗಲೇ ಅಪ್ಪ, ನಮ್ಮ ಸ್ವಲ್ಪ ಅರ್ಥ ಮಾಡ್ಕೊ, ಹೋಗಲೇ.
ಹುಷಾರಿಲ್ಲ ನಿನಗೆ ಕೈ ಕೊಟ್ಟಿನಪ್ಪ, ಯಾವನ್ನ ನೋಡ್ತಾವ ಒಯ್ಕಂತ.
ಎಲ್ಲಿ ಹೋಗಲೇ?
ಆವಾಗ ದಿನ ಹಾಲು ಉಣಿಸ್ತಿರುವಾಗ ನನಗ ಅಂಡಗ ನೀ ಏನ್ ಹೇಳ್ತಿ? ಟಾಪ್ ಮಾಡ್ತೀನಿ ಅವನವನ ಗಾಲಿ ಹಿಂಗಾಗಿರ್ಬೇಕು.
ಹಾಲನ್ನು ಉಣಿಸ್ತಿ, ಎಲ್ಲ ಉಣಿಸ್ತಿ. ಹಂಗಾದ ವಯಸ್ಸು ಹೋಗೈತೆ ನಮಗೆ.
ಏನ್ ಮತ್ ವಯಸ್ಸು ಚಿಗುರುತ್ತೀಗ.
ಈಗ ಬಂದಿಲ್ಲ ಜಿಗಿರುತ್ತೆ.
ಹಾ ಅದೇ ನಡಿ, ನಾಟಕ ಕಂಪ್ನಿಗೆ ಹೋಗ್ಕನಂತ. ಚಂದಾಗ ಹೆಂಡತಿ ಹೊಸ ಮದುವೆ ಆಗೈತಿ, ಹೆಂಡತಿ ಜೊತೆ ಬಾಳೆ ಮಾಡ್ಕೊಂಡ್ ತಿನ್ನೋದು ಬಿಟ್ಟು ನಾಟಕ ಕಂಪ್ನಿಗೆ ಹೋಗೋಣಂತ ಅವನ ಜೊತೆಗೆ. ನನ್ನ ನಡಿ ಪಟ್ನ ಬಾ, ದೇವ್ರಿಗೆ ಹೋಗಿ ಬಿದ್ದು ಬೇಡ್ಕೊಂಡು ಒಂದ್ ಅರ್ಧ ಡಜನ್ ಸಾಕು ಮಕ್ಕಳು ಕೇಳ್ಕೊಂಡ್ ಬರೋ ಸಾಕು.
ಹ್ಮ್. ಸಾಕಲ್ಲ ಅದು ಡಜನ್? ಹಾಗಾದ್ರೆ ಹೋಗೋಣ ಮತ್ತೆ. ಹೋಗೋಕ್ಕಿಂತ ಮುಂಚೆಕ ಒಂದು
ನಿಂದು ತಿಂಡಿನಪ್ಪ.
ಆತಲ್ಲ.
ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯ್ತು ಬೇಗ ಬೇಗ ಬಾ. ಕಟ್ಟಿ ಮೇಳ ಚುಚ್ಚುತ್ತಿರಲು ತಾಳಿ ಕಟ್ಟುವ ಬಾರಿ ಬಾರಿ ಸಖಿ. ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯ್ತು ಬೇಗ ಬೇಗ ಬಾ. ಕಟ್ಟಿ ಮೇಳ ಚುಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರಿ ಬಾರಿ ಸಖಿ. ಲಾ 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 ಲಾ.
ಬೈ ರೇ ಬಾಬಾ, ನಡಿ ಪಟ್ನ ದೇವ್ರಿಗೆ ಒಬ್ರು.
ನಡಿ.